ಶ್ರೀಮದ್ ಭಗವದ್ಗೀತೆ ಮೊದಲನೆಯ ಅಧ್ಯಾಯ ಅರ್ಜುನ ವಿಷಾದಯೋಗ. ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಇದು ಭಗವದ್ಗೀತೆಯ ಮೂರನೇ ಶ್ಲೋಕವಾಗಿದೆ. ಹಿಂದಿನ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಗುರು ದ್ರೋಣಾಚಾರ್ಯರ ಬಳಿಗೆ ಹೋಗಿ ಮಾತನಾಡಲು ಪ್ರಾರಂಭಿಸಿದನು ಎಂದು ಸಂಜಯ ವಿವರಿಸಿದನು. ಈಗ ಈ ಶ್ಲೋಕದಲ್ಲಿ ದುರ್ಯೋಧನನು ಆಚಾರ್ಯರಿಗೆ ಹೇಳಿದ ಮೊದಲ ಮಾತುಗಳು ಇವೆ. ಈ ಶ್ಲೋಕದ ಅರ್ಥ ಹೀಗಿದೆ. ಪಶ್ಯ ಏತಾಂ ನೋಡಿ, ಪಾಂಡುಪುತ್ರಾಣಾಂ ಆಚಾರ್ಯ ಗುರುಗಳೇ, ಪಾಂಡುಪುತ್ರರ ಪಾಂಡವರ, ಮಹತೀಂ ಚಮೂಂ ಬೃಹತ್ ಸೇನೆಯನ್ನು ಅಥವಾ ದೊಡ್ಡ ಸೈನ್ಯವನ್ನು, ವ್ಯೂಢಾಂ ವ್ಯೂಹರಚನೆಗೊಂಡಿರುವ, ದ್ರುಪದಪುತ್ರೇಣ ದ್ರುಪದನ ಮಗನಿಂದ, ತವ ಶಿಷ್ಯೇಣ ಧೀಮತ ನಿಮ್ಮ ಶಿಷ್ಯನಾದ ಬುದ್ಧಿವಂತ ಧೃಷ್ಟದ್ಯುಮ್ನನಿಂದ. ದುರ್ಯೋಧನನು ತನ್ನ ಗುರು ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ, ಆಚಾರ್ಯರೇ, ಪಾಂಡವರ ಈ ಬೃಹತ್ ಸೇನೆಯನ್ನು ನೋಡಿ. ನಿಮ್ಮದೇ ಶಿಷ್ಯನಾದ ಬುದ್ಧಿವಂತ ದ್ರುಪದನ ಮಗ ಧೃಷ್ಟದ್ಯುಮ್ನ ಅದ್ಭುತವಾದ ವ್ಯೂಹರಚನೆ ಮಾಡಿ ನಿಲ್ಲಿಸಿದ್ದಾನೆ. ಈ ಶ್ಲೋಕವು ದುರ್ಯೋಧನನ ಮನಸ್ಸಿನ ಸ್ಥಿತಿಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಪಾಂಡವರ ಸೇನೆಯ ಶಕ್ತಿ ಮತ್ತು ಸಂಘಟನೆಯನ್ನು ಕಂಡು ಅವನಲ್ಲಿ ಒಂದು ರೀತಿಯ ಆತಂಕ ಮತ್ತು ಅಸೂಯೆ ಇರುವುದನ್ನು ಇಲ್ಲಿ ಕಾಣಬಹುದು. ತನ್ನ ಗುರುಗಳಾದ ದ್ರೋಣಾಚಾರ್ಯರಿಗೆ ಪಾಂಡವರ ಸೇನೆಯನ್ನು ತಮ್ಮದೇ ಶಿಷ್ಯ ಧೃಷ್ಟದ್ಯುಮ್ನನು ಅತ್ಯಂತ ಸಮರ್ಥವಾಗಿ ಕಾರ್ಯಗತಗೊಳಿಸಿದ್ದಾನೆ ಎಂದು ನೆನಪಿಸುವ ಮೂಲಕ ದುರ್ಯೋಧನನು ದ್ರೋಣಾಚಾರ್ಯರನ್ನೇ ಕೆರಳಿಸಲು ಅಥವಾ ಪ್ರಚೋದಿಸಲು ಪ್ರಯತ್ನಿಸುತ್ತಿದ್ದಾನೆ ಎಂದು ವ್ಯಾಖ್ಯಾನಿಸಲಾಗುತ್ತದೆ. ದ್ರೋಣರಿಂದಲೇ ಕಲಿತ ಶಿಷ್ಯನೊಬ್ಬನು ಅವರ ವಿರುದ್ಧವೇ ನಿಂತು ಇಷ್ಟು ದೊಡ್ಡ ಸೈನ್ಯವನ್ನು ಮುನ್ನಡೆಸುತ್ತಿರುವುದನ್ನು ದುರ್ಯೋಧನ ಎತ್ತಿ ತೋರಿಸುತ್ತಾನೆ. ಇದು ದುರ್ಯೋಧನನ ಕುತಂತ್ರ ಮತ್ತು ಅವನ ಅಹಂಕಾರದ ಭಾಗವಾಗಿದೆ.